ಅಕ್ಕ, ಅಕ್ಕಯ್ಯ, ರಾಜಕ್ಕಯ್ಯ, ಅಕ್ಕಯ್ಯರ ಮನೆ ಎಷ್ಟೇ ಅಂತ ಚೆನ್ನಾಗೈತೆ ಅಲ್ಲ, ಎಂತ ಚೆನ್ನಾಗಿ ಮಾಡ್ಕೊಂಬಿಟ್ಟವ್ರೆ. ಮನೆ ಎಲ್ಲ ಇಂಥ ಚೆನ್ನಾಗಿ ಮಾಡ್ಕೊಂಡು ನಮ್ಮನ್ನು ಕರೀಲೇ ಇಲ್ವಲ್ಲ ಇವ್ರ ಮನೆಗೆ. ಏನು ಮಾಡ್ತಾವಳ ಅಕ್ಕಯ್ಯ? ನಾನು ಬಂದಿದ್ದು ನೋಡಿ ಭಾರಿ ಖುಷಿಯಾಗಿರ್ತಾಳೆ. ಅಯ್ಯೋ, ಮಕ್ಳಿಗಾಗಿ ಏನೂ ತರಲೂ ಇಲ್ವಲ್ಲ ನಾನು. ಅಯ್ಯೋ, ದುಡ್ಡೇ ಇಲ್ಲ, ಎಲ್ಲಿಂದ ತರಲಿ? ಅಯ್ಯೋ, ಹೋಗ್ಲಿ ಬಿಡ ತಗಿನಿ, ಏನು ಮಾಡೋಕ್ಕಾದತ್ತು. ಅಕ್ಕಯ್ಯ, ಅಕ್ಕಯ್ಯ, ಯಾರು? ಅಕ್ಕ, ನಾನಕ್ಕ ಲಕ್ಷ್ಮಿ. ಚೆನ್ನಾಗಿದ್ಯಾ ಅಕ್ಕ? ಓ ಲಕ್ಷ್ಮಿ, ಏನೇ ಅಪರೂಪಕ್ಕೆ ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಓಹೋ ಲಕ್ಷ್ಮಿ, ಏನವ ನಮ್ಮ ನುಡಿಕ ಬಂದ್ಬಿಟ್ಟಿದ್ದಿ? ನಿಮ್ಮನ್ನೆಲ್ಲ ನೋಡ್ಬೇಕು ಅನ್ಸ್ತಕ್ಕ, ಅದಕ್ಕೆ ಬಂದೆ. ಅಕ್ಕ ಚೆನ್ನಾಗಿದ್ಯಾ ಅಕ್ಕ? ಭಾವ ಚೆನ್ನಾಗೈತಾ? ಮಕ್ಕಳೆಲ್ಲ ಚೆನ್ನಾಗವ್ರ ಅಕ್ಕ? ನಮ್ಗೇನಾಗೈತೆ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ಹ್ಞೂ, ಇನ್ನೇನು ನೀವು ಚೆನ್ನಾಗಿದ್ದೀರಾ? ಅಪ್ಪ ಅಮ್ಮ ಎಲ್ಲ ಚೆನ್ನಾಗವ್ರಾ? ಅಮ್ಮ, ಯಾರಿದು? ಇವಳ ನಿನ್ ಚಿಕ್ಕಮ್ಮ ಕಣೆ. ಆ ಚಿಕ್ಕಮ್ಮನ? ಅಲ್ಲ ಕಣಮ್ಮ, ಎಲ್ಲಿದ್ರಮ್ಮ ಇಷ್ಟು ದಿನ? ನಾನು ನೋಡೇ ಇರ್ಲಿವಲ್ಲ. ಅಯ್ಯೋ, ನೀನು ಹತ್ತು ವರ್ಷದಲ್ಲಿದ್ದಾಗ ನೋಡಿದ್ದೆ ಕಣೆ. ಹತ್ತು ವರ್ಷದಿಂದ ನೋಡಿದ್ದೆ ನಿಮ್ಮ ಚಿಕ್ಕಮ್ಮನ್ನ. ಹತ್ತು ವರ್ಷ ಆದ್ಮೇಲೆ ಬಂದವಳ ಮನೆ ಬಾಕ್ಲಿಗೆ. ಹಾ, ಹತ್ತು ವರ್ಷ ಆಯ್ತಾ? ಅಲ್ಲಮ್ಮ, ಆ ಅಪ್ಪನ ರಿಲೇಟಿವ್ ಅವರೆಲ್ಲ ಯಾವಾಗಲೂ ಬರ್ತಾರೆ ನಮ್ಮ ಮನೆಗೆ, ಇವ್ರು ಯಾಕೆ ಇವಾಗ ಬಂದಿದ್ದಾರೆ? ಯಾಕೋ ಬಂದಿದ್ದಾಳೆ, ನೀನು ಹೋಗು ಒಳಗೆ. ಕಾಲೇಜ್ ಕಾಲೇಜ್ ಹೋಗಲ್ವಾ? ಹ್ಞೂನಮ್ಮ, ಹೋಗ್ಬೇಕು ಇವಾಗ. ಹೋಗು, ರೆಡಿಯಾಗಿ ಹೋಗು. ಅಣ್ಣ ಏನು ಮಾಡ್ತವನೆ? ಅಣ್ಣ ಇನ್ನ ಫೋನ್ ನೋಡ್ಕೊಂಡ್ ಮನ್ಕೊಂಡವನೆ. ಬಂದ್ರೆ ಏನಿಲ್ಲ ಅಂತ ಹೇಳೋನ್ಗೆ. ಹಾ, ಎದೊಳಕ್ಕೆ ಹೇಳು, ಎಷ್ಟೊತ್ತಕ ಮನೆ ಕಳೋದು. ಸರಿನಮ್ಮ, ಆಯ್ತು. ನನಗೆ ತುಂಬ ಟಯರ್ಡ್ ಆಗಿದೆ, ನಾನು ಹೋಗ್ತಿದ್ದೀನಿ. ಅಯ್ಯಯ್ಯೋ, ಭಾರಿ ಟಯರ್ಡು ಇವಳಿಗೆ. ಹಾಂ, ಅಲ್ಲ, ಈಗಿನ ಕಾಲದ ಮಕ್ಕಳು ಮಾತೇ ಕೇಳಲ್ಲ ಕಣೆ. ಆ, ಇನ್ನೇನೆ ಲಕ್ಷ್ಮಿ, ಚೆನ್ನಾಗಿದ್ಯಾ? ಹಾಂ, ಹ್ಞೂ ಅಕ್ಕ, ಚೆನ್ನಾಗಿದ್ದೀನಕ್ಕ. ಹ್ಞೂ, ಇನ್ನೇನಕ್ಕ, ಬಾವ ಬಾವ ಎಲ್ಲಿ? ಅಯ್ಯೋ, ನಿಮ್ಮ ಭಾವನ ಎಲ್ಲ ಹೊಲ್ತವಿರ್ಬೇಕು ಕಣೆ, ಹೊಲ್ತವೇನೋ ಕೆಲಸ ಮಾಡ್ತಾ ಇರ್ಬೇಕು, ಮಾಡಿಸ್ತಾ ಇರ್ಬೇಕು. ಹ್ಞೂ, ಇವಾಗ ನಾವೊಂದು ಹತ್ತು ಎಕರೆ ಆಸ್ತಿ ತಗೊಂಡು, ಹೊಲ ತಗೊಂಡು, ಆ, ನಮ್ಮ ಅತ್ತೆಯವ್ರದ್ದು ಭಾಗ ಬಂದಿತ್ತು ನಮಗೆ, ಒಂಚೂರ ಹಂಗೆ ಹಂಗೆ ಬಂದಿತ್ತು, ಹಂಗೆ ಹೊಲ ತಗೊಂಡು ಕಣೆ. ಇವಾಗ ಕೆಲಸ ಮಾಡಿಸ್ತಾವ್ರೆ ನಿಮ್ಮ ಬಾವ. ಹೌದಾಕ್ಕ? ಹೇಳಲೇ ಇಲ್ವಲ್ಲಕ್ಕ, ಎಲ್ಲ ಇಷ್ಟೆಲ್ಲ ಮಾಡ್ಕೊಂಡಿದ್ದೀರಾ? ಅಯ್ಯೋ, ಯಾರಿಗೆ ಹೇಳೋದು ಯಾರಿಗೆ ಬಿಡೋದಮ್ಮ, ನಮ್ಮನ್ನೆಲ್ಲ ಮರ್ತ್ಕೊಂಡ್ಮೇಲೆ ಹೆಂಗೆ ಹೇಳೋಣ ಹೋಗಿ? ನಾವು ನಾವು ಬಡವರಿದ್ದಾಗ ಯಾರೂ ನೋಡಕ್ಕೆ ಬರಲಿಲ್ಲ, ನಾವು ಶ್ರೀಮಂತ ಆದ ತಕ್ಷಣ ಎಲ್ಲರೂ ಬರೋರೆ ಅಂತ ನಾವು ಸುಮ್ಮನೆ ಅದು ಬರೋರೇ ಬರ್ತಾರೆ ಹುಡಿಕೊಂಡು, ನಾವೇನು ಹೋಗೋದು ಅಂತ. ಅಯ್ಯೋ, ಅದು ಯಾಕಕ್ಕ ಹಂಗೆ ಅನ್ಕೊಂತೀಯ? ಬಡವ್ರ ಮನ್ಗೂ ಎಲ್ಲರೂ ಬರ್ತಾರೆ ಕಣಕ, ಶ್ರೀಮಂತರ ಮನ್ಗೆ ಮಾತ್ರ ಯಾರು ಹೋಗ ಹೋಯ್ತಾರೆ ಅಂತ ಏನಿಲ್ಲ. ಏನೋ ಹೋಗ್ಲಿ ಬಿಡೆ ಲಕ್ಷ್ಮಿ, ಇನ್ನೇನೆ. ಅಯ್ಯೋ, ನೀನು ಹಣೆ ಬರೋಕ್ಕೆ ನಿಂಗೊಂದು ಮದುವೆನೂ ಆಗ್ಲಿವಲ್ಲೇ. ಅಯ್ಯೋ, ಮದುವೆ ಆಗಿ ಏನು ಮಾಡ್ಬೇಕಕ್ಕ? ಬಾಕ, ಅಪ್ಪ ಅಮ್ಮನ ನೋಡ್ಕೊಂಡು ಹಿಂಗೆ ಇದ್ಬಿಡ್ತೀನಿ. ಓಕೆ, ಹೇಳಕ್ ಮರ್ತೆ, ಅವ್ವ ಅಪ್ಪ ಚೆನ್ನಾಗವ್ರ?
ಹ್ಞೂ ಅಕ್ಕ, ಅವ್ವಂಗೆ ಒಸಿ ಹುಷಾರಿಲ್ಲ ಕಣಕ್ಕ, ಅದಕ್ಕೆ ಒಸಿ ಏನೋ ಕೇಳೋಣ ಅಂತ ಇಲ್ಲಿ ತಕ ಬಂದೆ. ನಾನು ದಿವಸ ಅವ್ವ ಹೇಳ್ತಾಯಿತ್ತು, ಫೋನ್ ಮಾಡಿಸಿದಂತಲ್ಲಕ್ಕ, ಪಕ್ಕದ ಮನೆಯವ್ರ ಫೋನ್ಗೆ ಅವ್ವನೇ ಮಾಡಿಸಿತ್ತಂತೆ ನಿಂಗೆ, ಏನೋ ಆಯಿತು ಬಾ ಒಸಿ ದುಡ್ಡು ಕೊಡ್ತೀನಿ ಅಂತ ಏನೋ ಹೇಳಿದ್ದಂತಲ್ಲಕ್ಕ. ಏನೇ ಮಾತಾಡ್ತಾ ಇದೆಯಾ? ನಾನು ಯಾರು ಪ ನಾವು ಅವ್ವ ನನಗೆ ಮಾಡ್ಸಿತ್ತಂತ? ಇಲ್ವಲ್ಲ, ನನ್ನ ಫೋನೇ ಎತ್ತಿಲ್ಲ. ಯಾ ಯಾವಾಗ ಮಾಡಿಸಿತ್ತು ನನಗೆ ನಮ್ಮ ಗೊತ್ತು. ಅಲ್ಲ, ಹತ್ತು ವರ್ಷ ಆಗಿತ್ತು, ಹತ್ತು ವರ್ಷದ ತನಕ ನಾವು ನಮಗೂ ನಿಮಗೂ ಏನೋ ಮಾತುಕತೆನೇ ಇಲ್ಲ, ಫೋನ್ ನಂಬರು ಇಲ್ಲ. ಅದು ಹೆಂಗೆ ಫೋನ್ ಮಾಡಿಸ್ಬಿಡ್ತದೆ? ಏನು ಮಾಡಿಸಿಲ್ಲ ಕಣೆ. ನೀನು ಬಂದಿದ್ದ ನನಗೆ ಶಾಕ್ ಆಯ್ತೈತೆ, ಏನು ಈ ಅಪ್ರೂಪಕ್ಕೆ ನಮ್ಮನೆ ಹುಡುಕೊಂಬಂದ್ಬಿಟ್ಟಿದ್ದಿಲ್ಲ ಹತ್ತು ವರ್ಷದ ಮೇಲೆ ಕಳೆದ ಮೇಲೆ ಅಂತ. ಹೌದಾಕ? ಹಂಗಾರೆ ಮಾಡಿಸಿರ್ಲಿವಾ? ಏನು ನನಗೇನು ಗೊತ್ತು, ನಂಗೆ ಯಾವ ಫೋನು ಬಂದಿಲ್ಲ. ಏನೋ ನಿಮ್ಮ ಬಾವಂಗೆ ಮಾಡಿಸಿದ್ರು ಮಾಡಿಸಿರ್ಬೋದೇನೋ. ಹ್ಞೂ ಹ್ಞೂ ಅಕ್ಕ. ಮತ್ತೆ ಹೆಂಗೆ ನಡೀತೈತೆ ಜೀವನ? ಅಲ್ಲ ಕಣೆ, ಏನು ಪಿ ಯು ಸಿ ತನಕ ಓದ್ಕೊಂಡೆ ಅಲ್ವಾ, ಏನಾರ ಕೆಲ್ಸ್ಕೋಬೇಕಿತ್ತು. ಅಯ್ಯೋ ಬಿಡು, ಪಿ ಯು ಸಿ ಎಲ್ಲ ಓದಿದ್ಕೆ ಯಾರು ಕೆಲಸ ಕೊಟ್ಟಾರು? ಏನಾರ ಕೂಲಿ ಗೀಲಿ ಮಾಡ್ತಾಯಿದ್ದಿ ಹೆಂಗೆ? ಹ್ಞೂ ಅಕ್ಕ, ಕೂಲಿ ಹೋಯ್ತಾ ಇದ್ದೀನಿ. ಪಿ ಯು ಸಿ ಓದಿರೋದಲ್ವಾ, ಎಲ್ಲೂ ಕೆಲಸ ಸಿಗ್ತಾಯಿಲ್ಲ, ಅದಕ್ಕೆ ದಿನಗೂಲಿ ಹೋಯ್ತೀನಿ. ಅಯ್ಯೋ ಪಾಪ, ನಿನ್ನ ಜೀವನ ಹಿಂಗೆ ಆಗಬಾರ್ದಿತ್ತು ಬಿಡೆ. ಅಯ್ಯೋ ಏನು ಮಾಡೋಕ್ಕಾಯ್ತದಕ್ಕ, ಎಲ್ಲ ಅನುಭವಿಸ್ಬೇಕಲ್ವಾ. ಅಯ್ಯೋ ಏನೋ ಕಣೆ, ನೀನು ಹಣೆ ಬರ, ನಾವೇನು ಮಾಡೋಕ್ಕಾಯ್ತದವ ಹೇಳು. ಏನೋ ಅಪ್ಪ ಅವನ್ನ ಚೆನ್ನಾಗಿ ನೋಡ್ಕೊ ಆಯ್ತಾ. ಏನೋ ನೀನು ಹಣೆ ಬರೋದಂತೂ ಮದುವೆ ಹೋಗೋ ಬರಲಿಲ್ಲ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ. ಸರಿನಕ್ಕ ಆಯಿತು. ಅಕ್ಕ ಏನೋ ಕೇಳೋಣ ಅಂತ ಬಂದೆ. ಹ್ಞೂ ಹ್ಞೂ ಅದೇನೋ ಕೇಳಬೇಕು ಅಂತಿದ್ದೆ, ಕೇಳು ಕೇಳು. ಅಮ್ಮ ಅಮ್ಮ, ಬುಕ್ಸ್ ತಗೊಳಕ್ಕೆ ಕಾಸು ಬೇಕು ಕಣಮ್ಮ, ದುಡ್ಡೆಲ್ಲ ಖಾಲಿ ಆಗ್ಬಿಟ್ಟೈತೆ, ಕೊಡಮ್ಮ. ಏಯ್, ನಿಂಗೇನು ತಲೆ ಕೆಟ್ಟೈತಾ? ಮಂದಿ ತಾನೇ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಏನೇನು ಬೇಕು ಬುಕ್ಕು ಬಟ್ಟೆ ಎಲ್ಲ ತಗೊಂತ, ಇವಾಗ ಮತ್ತೆ ಕೇಳಕ್ಕೆ ಬಂದಿದ್ಯಾ? ಹಾಂ, ಎಲ್ಲಿಂದ ತಗೊಂಬಂದು ಕೊಡಲಿ ನನಗೆ? ಮಾತಿನ ಸ್ವಲ್ಪ ದುಡ್ಡು ದುಡ್ಡು ಅಂತ ಬಂದ್ಬಿಟ್ರೆ ಏನು ಗುಡ್ ದುಡ್ಡಿನ ಗಿಡ ಹಾಕಿದೀವ ನಮ್ಮ ಮನೇಲಿ? ಹಾಂ, ಬುಕ್ಕು ಬಟ್ಟೆ ಮತ್ತೆ ತಿರ್ಗಾ ಬುಕ್ ಕೇಳಕ್ಕೆ ಬಂದವಳು ಬುಕ್ಕ ಹೋಗಿ ಸುಮ್ಮನೆ ಏನಾದ್ರು ತಿಂದ್ಬಿಟ್ಟು ಖರ್ಚು ಮಾಡ್ಕೊಬಿಟ್ಟು ಇವಾಗ ಅಲ್ಲೇ ಮತ್ತೆ ಕೇಳಕ್ಕೆ ಕೇಳಕ್ಕೆ ಬಂದಿದ್ಯಾ? ಎಲ್ಲಿಂದ ತಗೊಬರ್ಲಿ ನಾನು? ನಿಮ್ಮ ಅಪ್ಪನ ಹತ್ರ ಇಸ್ಕೋಗು, ನನ್ನ ಹತ್ರ ಇಲ್ಲ. ಏ ಕೊಡಮ್ಮ ಸುಮ್ಮನೆ ಅತ್ತಗೆ, ಒಳ್ಳೆ ಕಂಜೂಸ್ ಆಡ್ದಂಗೆ ಆಡ್ತೆ ಕಣಮ್ಮ ನೀನಂತೂ. ಒಂದು ರೂಪಾಯಿ ಕೊಡಲ್ಲ ಏನೂ ಇಲ್ಲ. ಕಾಲೇಜ್ಗೆ ಹೋಯ್ತಾ ಇದ್ದೀನಿ ನಾನು. ಹಣ ಹಿಂಗೆ ಮಾತ್ರ ಕೊಡ್ತೀಯಾ, ನಂಗೆ ಮಾತ್ರ ಕೊಡಲ್ಲ. ಅವ್ನು ಬೇರೆ ಇಲ್ಲ, ನೀನು ಬೇರೆ ಇಲ್ಲ. ನಿಂಗೆ ಕೊಡಲ್ಲ ಅವ್ನಿಗೆ ಕೊಡಲ್ಲ ಅಂದಮೇಲೆ ನಿಂಗೂ ಕೊಡಲ್ಲ, ನಿಂಗೆ ಕೊಡಲ್ಲ ಅಂದಮೇಲೆ ಅವ್ನಿಗೂ ಕೊಡಲ್ಲ. ಸರಿಯೇ, ಬಾಯ ಮುಚ್ಕೊಂಡು ಹೋಗಿ ಕಾಲೇಜ್ಗೆ. ಅಲ್ಲೇ ಏನು ಬಸ್ ಫ್ರೀ, ಅದು ಎಲ್ಲ ಫ್ರೀನು, ಎಲ್ಲ ಫ್ರೀ. ಏ ಏನು ಬೇಕು ದುಡ್ಡು ನಿಂಗೆ? ಏನು ಮಾಡ್ತಿ ದುಡ್ಡು ತಗೊಂಡು ನೀನು? ಹೋಗ್ನೆ ಸುಮ್ಮನೆ. ಅಮ್ಮ ಎಲ್ಲ ಫ್ರೀ ಆಗ್ಬಿಟ್ರೆ ಅಂಗಡಿಲಿ ತಿಂಡಿನೂ ಫ್ರೀಯಾಗಿ ಕೊಡ್ತಾರೆ ನಮ್ಮ, ಕೊಡಮ್ಮ ಸುಮ್ಮನೆ. ಏಯ್ ಹೇಳ್ತಾ ಹೇಳ್ತಾ ಹೆಚ್ಕೊತೈತಿ ನೀನು ಯಾಕೋ ನೀನು ಕಾಲೇಜ್ ಮೆಟ್ಲು ಹತ್ತಿದ ಮೇಲೆ ಮಾತು ಕೇಳೋದು ಬಿಟ್ಟಿದ್ದೀನಿ ನೀನು, ಮಾತು ಅಂತ ಕೇಳಲ್ಲ. ಹಾಂ, ಏನು ಬಂದೈತಿ ನಿಂಗೆ? ಅಲ್ಲ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ನಲ್ಲ, ಏನು ಮಾಡಿದೆ ನೀನು? ಒಂದೊಂದು ಸಾವಿರ ಒಂದೊಂದು ರೂಪಾಯಿನೂ ಲೆಕ್ಕ ಇಕ್ಕಿ ನಾನು ಮನೇಲಿ ಸಂಸಾರ ನಡೆಸ್ತಾ ಇದ್ದೀನಿ, ನೀವು ಅಡ್ಡ ದುಡ್ಡು ಖಾಲಿ ಮಾಡ್ಕೊಂಬನ್ನಿ ಸರಿಯಾ? ಅಯ್ಯೋ ಹೋಗ್ಲಿ ಕೊಡಕ್ಕಾತಗೆ, ಪಾಪ ಏನೋ ಓದ್ಕೋಬೇಕು ಅಂತ ಕೇಳ್ತೈತಲ್ಲ. ಅಯ್ಯೋ ಸುಮ್ಮನಿರ ನೀನು, ನಿಂಗೆ ಗೊತ್ತಿಲ್ಲ ನಿಂಗೆ. ಹಾಂ, ಇವು ಹೆಂಗೆ ದುಡ್ಡು ಖರ್ಚು ಮಾಡ್ತವೆ ಅಂತ. ಅಲ್ಲ ಒಂದೊಂದು ಸಾವಿರ ರೂಪಾಯಿನೂ ಯೋಟ್ ಕೂಡಿಕೆ ಎಲ್ಲ ಮಾಡ್ತೀನಿ ಗೊತ್ತಾ ನಾನು? ಹಾಂ, ಮನೆಗೆ ರೇಷನ್ಗೆ ಒಂದು ಸಾವಿರ ರೂಪಾಯಿ ಮ್ಯಾಲೆ ತರಲ್ಲ ನಾನು. ಅಂಥದ್ರಲ್ಲಿ ಬಂದ್ಬಿಟ್ಟು ಎರಡೆರಡು ಸಾವಿರ ಕೊಡು, ಒಂದೊಂದು ಸಾವಿರ ಕೊಡು ಅಂತ ಬಂದ್ಬಿಟ್ಟೆ ಎಲ್ಲಿಂದ ತಗೊಂಬಂದು ಕೊಡಲಿ ನಾನು? ಇವ್ರ ಅಪ್ಪ ಕೊಡಂದ ಕೊಡೋ ದುಡ್ಡಿನಾಗೆ ನಾನು ಮನೆ ನಡ್ಸೋದೇನು ಹಿಂಗೆ ಇಲ್ಲೇ ಐತಾ ಹೇಳು? ಅಮ್ಮ ಹಂಗಾರೆ ಕೊಡಲ್ವಾ ನೀನು? ಇಲ್ಲ ಕಣೆ ಕೊಡಲ್ಲ. ನಿಮ್ಮ ಅಪ್ಪಯ್ಯ ಕೊಟ್ಟಿರೋದು ಅಷ್ಟರಲ್ಲಿ ನಂಗೆ ಮನೆ ನಡ್ಸೋಕ್ಕೆ ಸಾಕು ಸಾಕೋಗೈತೆ. ಅಂಥದ್ರಲ್ಲಿ ನಿಂಗೆ ಇದಕ್ಕೆ ಬೇರೆ ಖರ್ಚಿಗೆ ಬೇರೆ ತಗೊಂಬಂದು ಕೊಡ್ಲ ನಿನಗೆ? ಹೋಗಿ ನಿಮ್ಮ ಅಪ್ಪನ ಕೇಳ್ಕೊಡಿ ಸುಮ್ಮನೆ. ಮಾತಿನ ಸ್ವಲ್ಪ ನನಗೆ ಬಂದು ಕೇಳ್ರೆ ನಾನು ನಾನೇ ನಾನೇ ದುಡಿತೀನಿ. ನಿಮ್ಮ ಅಪ್ಪ ಎಲ್ಲ ತಗೊಂಬಂದು ನಂಗೆ ಕೊಟ್ಟು ನಾಲ್ಕೈ ಕೊಡ್ತಾನೆ ದುಡ್ಡೇ? ಸುಮ್ಮನೆ ನಿಮ್ಮ ಅಪ್ಪನ ಕೇಳ್ಕೊ ಹೋಗ್ರಿ, ನಾನು ತಾಳ್ ತಿನ್ಬೇಡಿ. ಏನಮ್ಮ ಹಿಂಗೆ ಆಡ್ತೀಯ ನೀನೊಳ್ಳೆ? ಅಲ್ಲ, ನಿನ್ ಕೇಳಿದ್ರೆ ಅಪ್ಪನ ಕೇಳ್ಕೊಂತೀಯ, ಅಪ್ಪನ ಕೇಳಿದ್ರೆ ನಿಮ್ಮ ಅವ್ವನ್ ಕೊಟ್ಟಿದ್ದೀನಿ ಇಸ್ಕೊಳವ ಅಂತ ಹೇಳ್ತದೆ. ಇವಾಗ ಯಾರು ನಂಬೋದು ನಾನು? ಯಾರು ನಂಬ್ಕೊ ಕೂತ್ಕೊಳ್ಳೋದು ಬೇಡ, ಬಾಯ ಮುಚ್ಕೊಂಡು ಕಾಲೇಜಿಗೆ ನಡಿ. ಹಾಂ, ನಿನ್ನ ಕಾಲೇಜ್ ಫೀಸೆ ಲಕ್ಷ ಲಕ್ಷ ಕಟ್ಟಿ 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 ನಂಗೆ ಸಾಕು ಸಾಕಾಗೈತೆ. ಅಂಥದ್ರಲ್ಲಿ ಖರ್ಚಿಗೆ ಬೇರೆ ಕೊಡ್ತೀನಿ ಬಾ, ಹೋಗಿ ಸುಮ್ಮನೆ. ಅಲ್ಲ ಕಣೆ, ನಿನ್ನ ಕಾಲೇಜ್ ಗೊತ್ತಾಗಿಲ್ವೇ? ಹಾಂ, ನೆಟ್ಟಿಗೆ ಯೂನಿಫಾರ್ಮ್ ಹಾಕೊಂಡು ಜಲ್ ನಡಿ ಕಾಲೇಜಿಗೆ. ಓಣಿಯಾಗು ಆಲೆ ಓದ್ತಾಯ್ತು, ಇನ್ನೂ ಮಾತಾಡ್ಕೊಂಡು ನಿಂತೊಳಿಲಿ. ಹ್ಞೂ, ನಾನು ಮಾತಾಡ್ಕೊಂಡು ನಿಂತಿದ್ದೀನಿ, ಇವಳು ಬಂದ್ಬಿಟ್ಲು ಜೊತೆಗೆ. ಹೋಗು ಜಲ್ದು. ಸರಿ ಆಯಿತು. ಊಟ ಏನು ಮಾಡಿದಮ್ಮ ಬಾಕ್ಸಿಗೆ? ಓ, ಇವು ಬಾಕ್ಸಿಗೆ ಬೇರೆ ತರ್ತರದ್ದು ಮಾಡಿ ಮಾಡಿಕ್ಬೇಕೇನೋ, ನನ್ನ ತಲೆನೋವು ಎಲ್ಲನೂ. ಉಪ್ಪಿಟ್ಟು ಮಾಡಿದ್ದೀನಿ, ಹಾಕೊಂಡು ಹೋಗು ಬಾಕ್ಸ್ಗೆ. ಏನು ಉಪ್ಪಿಟ್ಟ? ಅದನ್ನ ಯಾರಮ್ಮ ತಿಂತಾರೆ? ಹೋಗಮ್ಮ ಸುಮ್ಮನೆ ನೀನು. ಮಾ ಯಾವಾಗಲೂ ರಾತ್ರಿ ಸಾರು ಮೂರು ದಿವಸ ಸಾರು ಮಾಡಿ ಮಾಡಿ ಅನ್ನ ಮಾಡಿ ಕೊಡ್ತೀಯ ಬಾಕ್ಸ್ಗೆ. ಯಾರನ್ನ ಏನು ಅನ್ಕೋತಾರಮ್ಮ? ನಮ್ಮ ಹತ್ರ ಇಷ್ಟೊಂದು ದುಡ್ಡು ಆಸ್ತಿ ಎಲ್ಲ ಐತೆ ಅಂದ್ರೂ ನೀವು ಇಷ್ಟು ಕಂಜೂಸ್ ಥರ ಆಡ್ತೀಯ. ಏಯ್, ಹೇಳ್ತಾ ಹೇಳ್ತಾ ಹೊತ್ತಿ ಆಯ್ತು ನಿಂದು. ಮಕ್ಕಕ್ಕೆ ಹೊಡೆದ್ರೆ ಹಲ್ಲು ಉದ್ರೋಗ್ಬಿಡ್ಬೇಕು. ಯಾರನ್ನ ಮನೆಗೆ ಬಂದಾಗ ಹೆಂಗೆ ಮಾತಾಡೋದು ನೀನು? ನಾನು ಇದೇ ಬುದ್ಧಿಯ ಕಲ್ಸಿರೋದು ನಿಂಗೆ. ನಡಿನೇ ಕಾಲೇಜ್ಗೆ ಬಾಯಿ ಮುಚ್ಕೊಂಡು. ಆಯ್ತು ಬಿಡಮ್ಮ, ಹೋಯ್ತೀನಿ. ಯಾಕಂಗ ಆಡ್ತೀಯ? ಚಿಕ್ಕಮ್ಮ ಬಾಯ್. ಇನ್ನೊಂದೆರಡು ದಿವಸ ನಮ್ಮ ಮನೇಲೇ ಇದ್ಬಿಟ್ಟು ಹೋಗಿ. ಹ್ಞೂ ಕಣವ, ಆಯಿತು ಹೋಗು. ಕಾಲೇಜ್ಗೆ ಹೋಯ್ತಾ ಇದೆಯಾ? ಹ್ಞೂ ಚಿಕ್ಕಮ್ಮ. ಹ್ಞೂ ಆಯಿತು, ಹೋಗು ಹೋಗು, ಗೊತ್ತಾಯ್ತು. ಆಯ್ತಿರಮ್ಮ. ಚಿಕ್ಕಿ ಬಾಯ್ ಬಾಯ್. ಹ್ಞೂ ಕಣವ, ಆಯಿತು ಹೋಗು, ಹುಷಾರಾಗಿ ಹೋಗು. ಅಯ್ಯೋ ಗೌರಿ, ನನ್ನ ಮಗಳು ಬಂದಿದ್ದಕ್ಕೆ ನಿನ್ನ ಮಾತಾಡ್ಸೋದಕ್ಕೆ ಆಗಿಲ್ಲ ಕಣವ. ಹೇಳಿ ಹೇಳು, ಏನೋ ಹೇಳ್ತಿದ್ದೆ? ಏನೂ ಇಲ್ಲ ಅಕ್ಕ, ಅದು ಅವಂಗೆ ಹುಷಾರಿರ್ಲಿಲ್ಲ ಕಣಕ್ಕ. ಆಲೆ ಮೂರ್ನಾಲ್ಕು ಒಂದು ವಾರದಿಂದನೂ ಚಳಿ ಜ್ವರ ಹಿಡ್ಕೊಂಬಿಟ್ಟೈತೆ. ಮನೇಲಿ ದುಡ್ಡು ಬೇರೆ ಇಲ್ಲ, ಒಂದು ರೂಪಾಯಿ ಅವನಿಗೂ ಇರಲಿಲ್ಲ ಕಣಕ್ಕ. ಅದಕ್ಕೆ ಒಂದು ಒಂದು ಐದು ಸಾವಿರ ದುಡ್ಡಿದ್ರೆ ಕೊಡು ಅಂತ ಕೇಳಕ್ಕೆ ಬಂದೆ. ಅಯ್ಯೋ ಲಕ್ಷ್ಮಿ, ಅಲ್ಲ ನಮ್ಮ ಹತ್ರ ದುಡ್ಡಿಲ್ದಾಗಲೇ ಬಂದಿದ್ಯಾ ನೋಡು ನೀನು ನೋಡು. ಅಯ್ಯೋ ಪಾಪ, ಅಯ್ಯೋ ಇಲ್ಲ ಕಣೆ, ಇರ್ತಿದ್ರೆ ಕೊಡ್ತಾ ಇರ್ಲಿಲ್ವೇ? ಒಂದು ರೂಪಾಯೂ ಇಲ್ಲ. ನಿಮ್ಮ ಬಾವ ಮನೆ ನಡ್ಸಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತಾನೆ ಅಷ್ಟೇ. ಅದರಲ್ಲೇ ನಾನು ಹಂಗೋ ಹಿಂಗೋ ಉಳಿಸ್ಕೊಂಡು ಮಕ್ಕಳು ಖರ್ಚಿಗೆ ಕೊಡ್ತೀನಿ ಕಣೆ. ಅಯ್ಯೋ ಬೈಕಬೇಡ ಕಣೆ, ಇಲ್ಲ ಅದನ್ನ ಕೇಳಕ್ಕೆ ಬಂದ ಪಾಪ, ಇರಲಿಲ್ಲ ಇಲ್ಲ ಕಣವ. ನೋಡು, ನನ್ನ ಮಗಳಿಗೆ ಅದನ್ನು ಬುಕ್ ತಗೊಳಕ್ಕೆ ದುಡ್ಡು ಕೊಡೋಕ್ಕಾಗಲಿಲ್ಲ. ನಿನಗೆ ಐದು ಸಾವಿರ ಎಲ್ಲಿಂದ ತಗೊಂಬಂದು ಕೊಡ್ಲವ? ನಿಮ್ಮ ಬಾವ ಮೊದ್ಲಂಗಲ್ಲ, ಬೈತಾರೆ ಕಣವ ದುಡ್ಡು ಪಡ್ಡು ಕೇಳಕ್ಕೆ ಹೋದ್ರೆ. ಹೌದಾ ಅಕ್ಕ? ಹ್ಞೂ ಕಣೆ. ಅಯ್ಯೋ ನಿಮ್ಮ ಬಾವ ಮೊದ್ಲಂಗಲ್ಲ ಕಣವ, ಬೈತಾರೆ ಕಣೆ ದುಡ್ಡು ಪಡ್ಡು ಯಾರ್ಗನ ಕೊಟ್ಟರೆ. ಇನ್ನು ಆಮೇಲೆ ನಮ್ಮ ತವ್ರ ಮನೆಯವ್ರನ್ನ ನಿಮ್ಮನ್ನೆಲ್ಲ ಭಾರಿ ದೂರವ್ರು ಕಣೆ, ಅವತ್ತಿಂದನೂ ಭಾರಿ ದೂರವರು ನೋಡು. ಒಂದು ಇಸ್ಕುವ ಬಂದು ನೀನು ನೋಡಲಿಲ್ಲ, ಇಪ್ಪತ್ತು ವರ್ಷ ಆಯಿತು, ನಿನ್ನ ಕಡೆಗೆ ಗಿನ್ನಿಗ ಮಾಡಲಿಲ್ಲ ಜ್ಞಾನ ಮಾಡಲಿಲ್ಲ ಅಂತ ಹೊಸಿ ಬೈತಿರ್ಲಿಲ್ಲ. ಅಂಥದ್ದಲ್ಲಿ ನಿನಗೆ ದುಡ್ಡು ಕೊಟ್ಟಿದ್ದೀನಿ ಅಂತ ಗೊತ್ತಾದರೆ ನನ್ನ ಸುಮ್ಮನೆ ಬಿಡ್ತಾರ ಲಕ್ಷ್ಮಿ, ಬೈಕೋಬೇಡ.
ಹೌದಕ್ಕ, ಪರವಾಗಿಲ್ಲ ಬಿಡಕ್ಕ, ಏನು ಮಾಡೋಕ್ಕಾಯ್ತದೆ, ಹೋಲಿ ಬಿಡು. ನೀನು ನೋಡಿದ್ರೆ ಒಟ್ಟುರ್ತದ ಕಣೆ. ಅಯ್ಯೋ, ನಮ್ಮ ಹಿಂದೆ ಹುಟ್ಟಿದವಳು ನೀನು, ನಿನಗೊಂದು ದಾರಿ ಮಾಡಲಿಲ್ಲ ಕಣೆ, ಬೇಜಾರು ಮಾಡ್ಕೋಬೇಡ. ಏನು ಮಾಡಲಿ, ನಮ್ಮ ಕಷ್ಟವೇ ನೋಡು. ಆಲೆ ನನ್ನ ಮಗಳಿಗೆ ಇಪ್ಪತ್ತು ವರ್ಷ ಅವಳಿಗೆ, ಅವಳಿಗೂ ಇನ್ನೂ ಮದುವೆ ಮಾಡಬೇಕು. ನಮಗೂ ಹಸಿ ಖರ್ಚಲ್ಲ ಕಣೆ. ನನ್ನ ಮಗ ಆಲೆ ಇನ್ನು ಆಲೆ ಇನ್ನೇನು ಓದ್ ಮುಗಿಸ್ತವನೆ, ಅವರಿಗೆಲ್ಲ ಓದಕ್ಕೆ ಪದಕ್ಕೆ ಪೀಜು ಪಾಜು ಕಟ್ಟಿ ಅಯ್ಯೋ ಹಸಿ ದುಡ್ಡು ಖರ್ಚಾಗಲ್ಲ ಕಣೆ ಗೌರಿ. ಅಲ್ಲ ಲಕ್ಷ್ಮಿ, ಬೇಜಾರು ಮಾಡ್ಕೋಬೇಡ. ಇಲ್ಲ ಅಕ್ಕ, ಇಲ್ಲ, ಪರವಾಗಿಲ್ಲ ಬಿಡಕ್ಕ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ ಪಾಪ. ನಿನ್ನ ಕಷ್ಟ ನನಗೂ ಅರ್ಥ ಆಯ್ತದೆ. ಬಾವನ್ನ ಎದುರಾಕೊಂಡು ನೀನು ನಂಗೆ ಸಹಾಯ ಮಾಡೋಕ್ಕಾಯ್ತದ? ಆಗಲ್ಲ, ಪರವಾಗಿಲ್ಲ ಅಕ್ಕ, ಬೇಜಾರು ಮಾಡ್ಕೊಳ್ಳಲ್ಲ ನಾನು. ಹ್ಮ್, ಸರಿ ಅಕ್ಕ, ಎಲ್ಲರೂ ಚೆನ್ನಾಗಿದ್ದೀರಲ್ವಕ್ಕ? ಹ್ಞೂ ಕಣೆ, ಎಲ್ಲರೂ ಚೆನ್ನಾಗಿದ್ದೀವಿ. ನೀನು ಅಷ್ಟೇ ಕಣೆ, ಅಪ್ಪ ಅವನು ಚೆನ್ನಾಗಿ ನೋಡ್ಕೊತಾ ಇರು ಆಯ್ತಾ? ಹ್ಞೂ ಅಕ್ಕ, ನೋಡ್ಕೊತೀನಿ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ, ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆಯಿತಾ? ಕುತ್ಕೊಳ್ಳೆ ಬಾ ಒಳಿಕೆ, ಅದೇನು ಆಗಿಂದ ನಿಂತೇ ಇದೆಯಾ? ಕುತ್ಕೋ ಕುತ್ಕೋ.